ನಾನು ಮನ್ಸು ಮಾಡಿದರೆ ಸಿದ್ದರಾಮಯ್ಯವರೆ ಪನ್ನಣ್ಣವರೇ ನಾನು ಇದನ್ನೆಲ್ಲ ಮುಚ್ಚಾಕಳಕ್ಕಾಯ್ತಿರ್ಲೋ ಇದು ಯಾವುದು ಬಳ ಪದ ಬಳಸಲ್ಲ ಇದನ್ನು ಐದು ನಿಮಿಷದಲ್ಲಿ ಕ್ಲೋಸ್ ಮಾಡಿಸ್ಬೋದಾಗಿತ್ತು ನಾನು ಆ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ ಈಗ ಎರಡು ದಿವಸದಿಂದ ಇನ್ನೊಂದು ಕೆದಕವ್ರೆ ಅದು ಎಂಥದ್ದು ಒಂದು ಕೇಸನ್ನ ಇನ್ನೋ ಮುಗ್ದಂತ್ಲಂತೇವನ್ ಯಾವ ಡಿ ವೈ ಎಸ್ ಪಿ ಸಾರ್ ಬಿಡಿ ಸರ್ ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ ಮುಗ್ಧಮ್ ಅಂತ ಹೇಳಿ ಡಿ ವೈ ಎಸ್ ಪಿ ಕೂತ್ ಚರ್ಚೆ ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು ಕರೆಸ್ಬೇಕು ಅಂತ ಹೇಳಿ ಕರೆಸಲಿ ಏನಿದೆ ಅದರಲ್ಲಿ ಅವನು ಯಾವನೋ ಡಿ ವೈ ಎಸ್ ಪಿ ಅಂತ ಮುಗ್ದಮ್ಮ ಅಂತ ಹಾಂ ಒಬ್ಬ ಮುಗ್ಧಮ್ಮ ಬಿಡಿ ಸರ್ ನನಗೆ ಕೊಟ್ಬಿಡಿ ಸರ್ ನಾನು ಕರೆಸ್ತೀನಿ ಗೊತ್ತು ನನಗೆ ನೋಟಿಸ್ ಕೊಟ್ಟು ಅಂತ ಹೇಳೋರು ಪಾಪ ಅದೊಂದಿಗೆ ನಡೀತಾ ಇದೆ ನಡೆಸಲಿ ಇದಕ್ಕೆಲ್ಲ ಹೆದರಲ್ಲ ಪಾಪ ನಮ್ಮ ಡೆಪ್ಟಿ ಸಿ ಎಮ್ ಹೇಳೋರು ಸಿದ್ದರಾಮಯ್ಯನವರು ಅವರ ರಕ್ತದಲ್ಲೇ ಭಯ ಅನ್ನೋದಿಲ್ಲ ಅಂತ ಅದನ್ನು ಹೇಳ್ಕೊಂಡವ್ರು ಏನೋ ಪದ ಬಳಸೋರು ಯಾರಿಗೂ ಹೆದರಲ್ಲ ಅಂತೇಳಿ ನೀವು ಯಾರು ಹೆದರಾರಲ್ಲ ಅನ್ನೋದು ಗೊತ್ತು ನನಗೆ ಯಾವ್ಯಾವ ರೀತಿ ಸಂವಿಧಾನದ ಸಂಸ್ಥೆಗಳನ್ನು ಎಷ್ಟೆಷ್ಟು ಮಟ್ಟಿಗೆ ಯಾಕೆ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಸಾವಿರಾರು ಉದಾಹರಣೆ ಕೊಡಬಲ್ಲೆ ಆದರೂ ಮಾತಾಡಾಗಿಲ್ಲ